ಶ್ರೀ ಚವದಾಪುರಿ ಹಿರೇಮಠ ಬ್ರಹ್ಮಪುರ ಶಹಬಜಾರ್ ಕಲಬುರಗಿ ವತಿಯಿಂದ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಪೂಜ್ಯ ಡಾಕ್ಟರ್ ಶರಣಬಸವಪ್ಪ ಅಪ್ಪ ಅವರ ಘನ ಅಧ್ಯಕ್ಷತೆಯಲ್ಲಿ ಶತಾಯುಷಿ ಲಿಂಗೈಕ್ಯ ಶ್ರೀ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳ 43ನೆಯ ಪುಣ್ಯ ಸ್ಮರಣೋತ್ಸವ ಪ್ರಯುಕ್ತ ಶಿವಶಕ್ತಿ ಸಂಗಮ ದಿನಾಂಕ 7ನೇ ಫೆಬ್ರವರಿ 2025ರಿಂದ ಮುಂಜಾನೆ 10 ಗಂಟೆಗೆ 11 ಸಹಸ್ರ ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಪ್ರಯುಕ್ತ ದಿನಾಂಕ 20ನೇ ಜನವರಿ 2025ರಿಂದ 6ನೇ ಫೆಬ್ರವರಿ 2025ರವರೆಗೆ ಕಲಬುರಗಿಯ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರರ ಮಹಾಪುರಾಣ ಜರುಗುವುದು. ದಿನಾಂಕ 2ನೇ ಫೆಬ್ರವರಿ 2025ರಿಂದ 6ನೇ ಫೆಬ್ರವರಿ 2025ರವರೆಗೆ ಬೆಳಗ್ಗೆ ರುದ್ರಯಾಗ, ಚಂಡಿಯಾಗ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ನಡೆಯಲಿದೆ. ಶುಕ್ರವಾರ ದಿನಾಂಕ 7ನೇ ಫೆಬ್ರವರಿ 2025ರಂದು ಮುಂಜಾನೆ 10 ಗಂಟೆಗೆ ಶ್ರೀ ಶಾಂತವೀರ ಶಿವಾಚಾರ್ಯರ ಅಮೃತ ಶಿಲಾಮೂರ್ತಿ, ಶಿಲಾಮಂಟಪ ಹಾಗೂ ಶಿಲಾಮಂದಿರ ಲೋಕಾರ್ಪಣೆ ಕಾರ್ಯಕ್ರಮ ನಡೆಯಲಿದೆ. ಸಮಸ್ತ ಕಲಬುರಗಿ ಜಿಲ್ಲೆಯ ಭಕ್ತಾದಿಗಳನ್ನು ಆಮಂತ್ರಿಸುತ್ತದೆ ಸಮಸ್ತ ಸದ್ಭಕ್ತ ಮಂಡಳಿ ಚವದಾಪುರಿ ಹಿರೇಮಠ ಹಾಗೂ ಚವದಾಪುರಿ ಹಿರೇಮಠ ಶಿಕ್ಷಣ ಸಂಸ್ಥೆ ಬ್ರಹ್ಮಪುರ ಶಹಬಜಾರ್ ಕಲಬುರಗಿ ಮತ್ತು AP creation.
AP ಅಧ್ಯಾತ್ಮ ಪರಿಚಯ, ಆಧ್ಯಾತ್ಮ ಲೋಕದ ಕೈಗನ್ನಡಿ.